ನಮಸ್ಕಾರ ರೀ ಎಲ್ಲರಿಗೂ, ನಾ ಸಂಚಾರಿ ಮಂಜು ಮಾತಾಡೋದ. ನೀವು ನೋಡಕತ್ತೀರಿ ಸಂಚಾರಿ ಮಂಜು ವ್ಲೋಗ್ಸ್ ಯೂಟ್ಯೂಬ್ ಚಾನಲ್ನ. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ, ಈ ವರ್ಷ ಸಿಕ್ಕಾಪಟ್ಟೆ ಮಳೆ ಆಗೈತಿ, ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಕೆಲವೊಂದು ಭಾಗಕ್ಕಾಗಿರ್ಬೋದು, ಕೆಲವೊಂದು ಭಾಗಕ್ಕೆ ಆಗ್ಯದಿರ್ಬೋದು. ನಮ್ಮ ಭಾಗಕ್ಕಂತೂ ಈ ವರ್ಷ ಸಿಕ್ಕಾಪಟ್ಟೆ ಮಳೆ ಆಗೈತಿ. ಈ ವರ್ಷ ಮಳೆ ಭಾಳ ಆಗೋದ್ರಿಂದ ಕುಂಟ ಭಾಳ ಆಗಿದಾವು. ಈ ಸಲ ಕುಂಟ ಭಾಳ ಆಗಿರೋದ್ರಿಂದ ಮೆಡಿಸನ್ ಔಷಧಿಗಳನ್ನು ಭಾಳ ಆಗಿದಾವೆ. ಕುರಿಗೆ ಹಾಕೋದ್ರೊಳಗೆ ಭಾಳ ಔಷಧಿ ಹಾಕ್ಕೊಂಡು ಭಾಳ ಕುರಿಗಳು ಕಳ್ಕೊಂಡವರು ಅದಾರು. ಅವ್ರು ಸ್ವಲ್ಪ ಔಷಧಿ ಹಾಕ್ಕೊಂಡು ಕುರಿಗಳ್ನ ಆರಾಮ್ ಮಾಡ್ಕೊಂಡವ್ರು ಅದಾರು. ಬಟ್ ಅವ್ರವ್ರ ಹಣೆ ಬರ, ಅವ್ರವ್ರ ಬ್ಯಾಡ್ ಲಕ್ ಅಂತಾರೆ, ಆ ರೀತಿ ಆಗೈತಿ. ನಾವು ಮೊನ್ನೆ ಕುರಿಗಳು ಕಾಲು ಸೆಳ್ಯಾಕತ್ತನ ಅಲಂಬಿಕಾ ಕಂಪ್ನಿಯವ್ರದ ಅಜಿತ್ ರಾಮೇಶನ್ ಪೌಡರ್ ತಂದಿದ್ವಿ. ಅಜಿತ್ ರಾಮೇಶನ್ ಪೌಡರ್ನ 3 ದಿವಸ ಹಾಕಿದ್ವಿ. ಯಾವ ರೀತಿ ಹಾಕಿದ್ವಿಪ್ಪ ಅಂದ್ರೆ ಅದನ್ನು ವಿಡಿಯೋ ನೋಡ್ಕೊಂಬರ್ರಿ. ಹಾಕಿದ್ದಿಲ್ಲ, ಆ ಔಷಧಿನ ಪೌಡರ್ ಒಳಗೆ ಕಲಸಿ ತೋರಿಸ್ತೇನೆ ನಿಮ್ಗೆ. ಆ ವಿಡಿಯೋ ಮೂಟ್ ಆಗೈತೆ ಅದ ಪೂರ್ತಿ ನಿಮ್ಗೆ ಅದು ವಿಡಿಯೋ ಅಷ್ಟೇ ನೋಡ್ಕೊಂಬರ್ರಿ. ಅದು ನೋಡಿದ ತಕ್ಷಣ ಮತ್ತೆ ಅದನ್ನು ಯಾವ ರೀತಿ ಆಗೈತೆ ಅನ್ನುವಂಥದ್ದು ನಿಮ್ಮ ಎದುರು ಹೇಳ್ತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಅಜಿತ್ರಾಮಿನೇಷನ್ ಅನ್ನೋ ಪೌಡ್ರನ್ನ ನೀರಿನೊಳಗೆ ಮಿಕ್ಸ್ ಮಾಡಿದಂಥದ್ದನ್ನು ಇದನ್ನು ಯಾವ ರೀತಿ ನಾವು ಮಿಕ್ಸ್ ಮಾಡಿದೇವಪ್ಪ ಅಂದ್ರೆ, ಯಾವ ನೀರು ಬಳಸಿದೇವಪ್ಪ ಅಂದ್ರೆ, ಫಿಲ್ಟರ್ ನೀರನ್ನು ತೊಗೊಂಬಂದ ಆ ಫಿಲ್ಟರ್ ನೀರು ರಾತ್ರಿನಾಗ ಕುದಿಸಿ ಅದನ್ನು ಬೆಳತಾಕನ ಆರಾಕಿಟ್ಟು ಆರಿಸಿ ಮತ್ತು ಪೌಡರ್ ಮಿಕ್ಸ್ ಮಾಡೋ ಟೈಮ್ದಾಗ ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿ ಆ ನಂತರ ಪೌಡರ್ ಮಿಕ್ಸ್ ಮಾಡಿದೆವು. ಅದ್ರೊಳಗೆ ಈ ರೀತಿ ಮಿಕ್ಸ್ ಮಾಡಿ ಕುರುಗಳು ಹಾಕಿದೆವು. ಹಾಕೋ ತನಕನ ಆ ಪೌಡರನ್ನು ಅಳಗ್ಯಾಡ್ಸ್ಕೋತ ಹಾಕಿದೆವು. ಯಾಕಂದ್ರೆ ಅದು ಸ್ವಲ್ಪ ಸೂಪ್ನಂಗೆ ಕಾಳು ಕಾಳು ಇರ್ತೈತಿ, ಅದು ತಳಕ್ಕೆ ಕುಂದಿರ್ತೈತಿ. ಆ ತಳಕ್ಕೆ ಹುತ್ತಿದ್ದನ್ನು ಲಾಸ್ಟ್ ಯಾವ ಕುರುಗಳು ಹಾಕ್ತಿಲ್ಲ ಆ ಕುರುಗಳಿಗೆ ಅದು ಔಷಧಿ ಎಫೆಕ್ಟ್ ಮಾಡ್ತೈತಿ ಅಂತೇಳಿ ಹಾಕೋ ತನಕನ ಹಿಂಗೆ ಅದನ್ನು ಕೈಯಾಡ್ಕೋತ ಹಾಕಿದೆವು ಕುರುಗಳಿಗೆ ಔಷಧಿನ. ಇದು ಸಣ್ಣ ಡಬ್ಬಿ ಐತಿ, ಇದ್ರಾಗ 1 kgನೂ ಸಿಗ್ತೈತಿ. ಇದು 100 ಗ್ರಾಮ 100 ಕುರಿಗೆ ಅಂತ ಕಂಪ್ನಿಯವ್ರು ಬಿಟ್ಟಿದ್ದಾರೆ. ಕುರುಗಳ ಸಾಯಕತ್ತನ ಎಲ್ಲ ಕಡೆ ಕಂಪ್ಲೇಂಟ್ ಹೋಗೋಣ, 100 ಕುರಿಗೆ 100 ಗ್ರಾಮ್ ಮಾಡಿದಾವ ಅಂತ ಹೇಳಿದರು. ಎಷ್ಟು ಸತ್ಯ ಎಷ್ಟು ಸತ್ಯ ಸುಳ್ಳು ಗೊತ್ತಿಲ್ಲ, ಬಟ್ ನಮಗೆ ಬಂದ ಮಾಹಿತಿ ಪ್ರಕಾರ ಒಂದು ಕುರಿಗೆ 1 ಗ್ರಾಮ್ ಹಾಕಬೇಕು. ಅದರಂತೆ ಇದು 100 ಕುರಿಗೆ ಅಂಥೇಳಿ 100 ಗ್ರಾಮಿನ ಡಬ್ಬಿ ತಯಾರು ಮಾಡಿದ ಅಂತ ಹೇಳಿದರು. ಇದನ್ನು ನಾವು ಹೆಂಗೆ ಬಳಸ್ಕೊಂಡೇವಪ್ಪ ಅಂದ್ರೆ, ಒಂದು ಡಬ್ಬಿನ 130 ಕುರಿಗೆ ಮಾಡಿದೆವು. ಅದರಂತೆ ನಮ್ಮ ಎರಡು ಡಬ್ಬಿ ಬಳಸಿದೆವು ನಮ್ಮ ಕುರಿಗೆ. ನಮ್ಮ 260 ಚಿಲ್ಲರ ಕುರುಗಳಿದ್ದು, ಬಟ್ ಇರಲಿ ಅಂತೇಳಿ ಹೆಚ್ಚು ಕಮ್ಮಿ ನಾವು ಏನು ಮಾಡ್ಕೊಂಡಿವಪ್ಪ ಅಂದ್ರೆ, ಒಂದು ಡಬ್ಬಿನ 130 ಕುರಿ ಲೆಕ್ಕದಂತೆ 2 ಡಬ್ಬಿ 3 ದಿವಸ ಹಾಕಿದೆವು. ಅಂದ್ರೆ 6 ಡಬ್ಬಿ ತೊಗೊಂಬಂದು 3 ದಿವಸ ಹಾಕಿದ್ವಿ. ಎರಡು ದಿವಸ ಹಾಕ್ತಾರೋ ನಾವು ಇರಲಿ ಅಂತೇಳಿ ನಮ್ಮ ಕುರುಗಳು ಈ ಸಲ ಭಾಳ ಕುಂಟು ಬಿದ್ದಿದ್ದು, ಸಿಕ್ಕಾಪಟ್ಟೆ ಕಾಲು ಸೆಲ್ತಿದ್ದು, ಹಿಂದಕ್ಕೆ ಹಿಂಡ ನಮ್ಮದೆಲ್ಲ ಅದು ಹೇಳ್ಬಾರ್ದು, ಪಿಕ್ಚರ್ ಬಿಟ್ಟು ಹೋಗಿತ್ತು ವರ್ಷಕ್ಕೆ. ಆ ರೀತಿ ಕಾಲು ಸೆಲೋದು ಕಟ್ ಆಗ್ತೈತಿ ಅಂಥೇಳಿ ಇದನ್ನು ಮಾಡ್ಕೋಬೇಕಾದ್ರೆ ಫಸ್ಟ್ HSIET ಆಗ್ಬೇಕಂತ ಹೇಳ್ರಿ ಕಂಪಲ್ಸರಿ. ಕಂಪ್ನಿಯವ್ರು ಕೇಳ್ರಿ HSETಗೆ ನಮ್ಮ ಪ್ರಾಡಕ್ಟಿಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಬಟ್ ನಾವು ಹಾಕೊಂಡು ಅಂತ ಅನುಭವಿಸ್ತಾರೆ ನಮ್ಮ ಕುರಿಯರ್ ಏನು ಹೇಳ್ತಾರಪ್ಪ ಅಂದ್ರೆ, ET HS ಮಾಡ್ಕೊಂಡು ಕಂಪಲ್ಸರಿ ಈ ಔಷಧಿ ಹಾಕೋಬೇಕು. ET HS ಆಗಲಿಲ್ಲ ಅಂದ್ರೆ 100% ಕುರಿ ಲಾಸ್ ಆಕಾವ ಅಂತ ಹೇಳಿದರು. ಅದೇ ರೀತಿ ನಾವು ಬ್ಯಾಸ್ಗಿನಾಗ ಮುಂಗಾರಿನ ET HS ಎರಡೂ ಮಾಡ್ಕೊಂಡಿದ್ದು, ಮತ್ತು ಯಾಕೆ ಆಗಲಿಪ್ಪ ಅಂತೇಳಿ ಒಬ್ರಿಗೊಬ್ರು ತಿಳ್ಕೊಂಡು ಮತ್ತೆ HS ಮಾಡಿ 3-4 ದಿನ ಟೈಮ್ ತೊಗೊಂಡು ಆ ನಂತರ ಈ ಪೌಡರ್ ಮಿಕ್ಸ್ ಮಾಡಿದ್ದು. ಆ ಪೌಡರ್ ಹಾಕಿದ್ದು. ಫಸ್ಟಿಗೆ ಒಂದು ದಿವಸ ಹಾಕಿ ಒಂದು ದಿವಸ ಗ್ಯಾಪ್ ಇಟ್ಟು ಏನೂ ಸಮಸ್ಯೆ ಕಾಣಲಿಲ್ಲ. ಮತ್ತು 2 ದಿವಸ ಮ್ಯಾಗ ಮ್ಯಾಗ 2 ದಿವಸ ಹಾಕಿದ್ದು. ಹಾಕಿದ ಮೇಲೆ ಏನಾತಪ್ಪ ಅಂದ್ರೆ, ಕುರಿ ಸಲುತ್ ಕಾಲೇನು ಗಡ್ಡೆ ಆಗಿತ್ತು ನೋಡು, ಆ ಗಡ್ಡೆ ಅಂತೂ ಕ್ಲಿಯರ್ ಆಗಲಿಲ್ಲ. ಅಲ್ಪ ಸ್ವಲ್ಪ ಮೈನರಿ ಏನು ಕಾಲುಗಳು ಸೆಲ್ತಿತ್ತು ನೋಡು, ಅವು ಆಟೋಮೆಟಿಕ್ ಕಮ್ಮಿ ಅದು. ಆ ಗಡ್ಡೆ ಆದಂಥ ಕುರುಗಳಿಗೆ ಇವತ್ತಿಗೂ ನಮಗೆ ಕಮ್ಮಿನೇ ಆಗಿಲ್ಲ. ಏನು ಸುಡಗಾಡು ಶುಂಠಿ ಬೇರು ಮಾಡಿದ್ರು ಅವು ಗಡ್ಡೆ ಆಗಿದ್ದ ಕುರುಗಳಂತೂ ಕರ್ಗಾಕ ರೆಡಿನೇ ಇಲ್ಲವ. ಯಾರು ಹೇಳಿದ್ದನ್ನು ಎಲ್ಲಾರು ಹುಚ್ಚು ಹೇಳಿದ್ರು ಕೇಳೀವಿ, ಹುಳುಕು ಹೇಳಿದ್ರು ಕೇಳೀವಿ, ಕಳ್ಳು ಹೇಳಿದ್ರು ಕೇಳೀವಿ, ಸುಳ್ಳು ಹೇಳಿದ್ರು ಕೇಳೀವಿ, ಯಾರು ಏನು ಹೇಳ್ತಾರೋ ಅದನ್ನೆಲ್ಲ ಕೇಳೀವಿ. ಅಂದ್ರೆ ವಿಚಾರ ಇಷ್ಟ, ಎಲ್ಲರೂ ಹೇಳಿದಾರಂತ ಹುಚ್ಚರ ಕಳ್ಳರ ಸುಳ್ರಲ್ಲ, ಒಟ್ಟು ಯಾರು ಹೇಳಿಲ್ಲ, ಯಾರು ಏನು ಔಷಧಿ ಹೇಳಿದ್ರು ಕೂಡ ಅದನ್ನು ಮಾಡೇ ಮಾಡಿದೆವು. ಸಣ್ಣವರಿಂದ ಹಿಡಿದು ದೊಡ್ಡವ್ರ ತನಕ ಯಾರು ಹೇಳಿದ್ರು ಏ ಅದನ್ನೇ ಅವೇನು ಹೇಳ್ತಾನೆ ಬಿಡಪ್ಪ, ಅದೆಲ್ಲ ಆಗ್ಬೇಕು ಬಿಡು ಅಂತೇಳಿ ಒಟ್ಟು ಯಾವಕ್ಕೂ ಬೇಜವಾಬ್ದಾರಿ ಮಾಡಿಲ್ಲ. ಅವ್ನು ಹೇಳ್ಯಾನಂದ್ರೆ ಅದರಿಂದ ಅವ್ಗೆ ಅನುಭವ ಆಗಿರ್ಬೇಕಂತೇಳಿ ಅವ್ರು ಹೇಳಿದ್ದೆಲ್ಲ ನಾವು ಪ್ರಯತ್ನ ಮಾಡಿದೆವು. ಬಟ್ ಯಾವುದೂ ವರ್ಕ್ ಆಗಿಲ್ಲ. ಗಡ್ಡಿ ಆದಂಥ ಕುರಿಗೆ ಅದ್ರದ್ದು ಆದಂಥದ್ದು ಅದ್ರ ಕಿವಾ ಬಸೋದು, ಅದು ಕಾಲ ಬತ್ತೋ ಮಠ ಅದು ಆರಾಮಾಗೋಲ್ಲ ಅನಿಸುತ್ತೆ. ಯಾಕಂದ್ರೆ ಈ ಕಾಯಿಲೆಗಳು ತರೋದನ್ನು ಪ್ರಕೃತಿ, ಈ ಕಾಯಿಲೆಗಳಿಗೆ ಔಷಧಿ ಕೊಡೋದನ್ನು ಪ್ರಕೃತಿ, ಹಂಗೆ ಪ್ರಕೃತಿನ ಅದ್ರ ಕ್ಲಿಯರ್ ಮಾಡ್ಬೇಕು ಅನಿಸುತ್ತೆ. ಹಂಗಾಗೈತಿ. ಅಜಿತ್ ರಾಮೇಶನ್ ಪೌಡ್ರನ್ನು ನಾವು ಹಾಕಿದಾಗ ಕೆಲವು ದಿನ ನಮಗೂ ಕುಂಟ ಶೆಲ್ತದನ್ನು ಕಟ್ಟಾತು, ಮತ್ತೊಂದು ಸ್ವಲ್ಪ ದಿವಸ ಬಿಟ್ಟು ಮತ್ತೆ ಒಂದೊಂದು ಒಂದೊಂದು ಸ್ಟಾರ್ಟ್ ಆತು. ಅದು ಏನು ಈ ಮಳೆಗಾಲ ಇದು ಇವತ್ತು ಈ ವರ್ಷನ ಕಾಯಿಲೆದ ಗುಣನೋ ಗೊತ್ತಿಲ್ಲ. ಬಟ್ ಕ್ಲಿಯರಾಗಿ ಕಟ್ ನಮಗೆ ಹಾಕ್ಕೊಂಡಂತ ಅನುಭವಸ್ಥರು ಹೇಳಿದರು. ಅಜಿತ್ ರಾಮೇಶನ್ ಪೌಡರ್ ಹಾಕ್ಕೊಂಡೆ ಅಂದ್ರೆ 3-3 ತಿಂಗಳು ನಿನಗೆ ಕುಂಟೋ ಸುದ್ದಿ ಇರಂಗಿಲ್ಲ, ಈ ವರ್ಷ ಕಾಲಕ್ಕೆ ನೀನು ಕುರಿನ ಕುಂಟೋದಿಲ್ಲ ಅಂತ ಹೇಳಿದ್ರು. ಪಾಪ ಅವ್ರು ಹಣೆ ಬರ ನೆಟ್ಟಗಿತ್ತು ಹಂಗಾಗಿತ್ತು, ನಮ್ಮ ಹಣೆ ಬರ ನೆಟ್ಟಗಿಲ್ಲನ ಹೊಳ್ಳಿ ಮತ್ತು ನಮ್ಮ ಕುರಿ ಕುಂಟಾಕದವು. ನಮ್ಮ ಕುರುಗಳೇನು ಮುಳ್ಳಿನ ಜಾಗದಾಗ ಅಡ್ಡಾಡಂಗಿಲ್ಲ. ಬಟ್ ಹೆಂಗೆ ಇವತ್ತು ಹಿಡಿದು ಕುರಿ ಕಾಲು ಮ್ಯಾಗ ಹಿಡ್ದೈತಿ, ಹಿಡಿದು ನೋಡಕ್ಕೆ ಹೋದ್ರೆ ಒಣ ಕಾಲ ಇರ್ತೈತಿ, ಅದ್ರೊಳಗೆ ಏನು ಕಿವ ಇರಂಗಿಲ್ಲ, ಮುಳ್ಳು ಇರಂಗಿಲ್ಲ, ಏನೂ ಇರೋದಿಲ್ಲ. ಅದಕ್ಕೆ ಎದ್ರ ನೋವಿನ ಇಂಜೆಕ್ಷನ್ ಮಾಡ್ರೆ ಒಂದು 3-4 ಕುರಿ ಕುಟಾಕತ್ತಿದ್ರೆ ಅದ್ರಾಗ ಒಂದು 2-3 ಕುರಿ ಆರಾಮಾಕು, ಒಂದು 2-3 ಕುರಿಗಳು 2 ದಿನಕ್ಕೆ ಅಂದ್ರೆ ಈ ನಮ್ನಿ ಕಾಲು ಬತ್ಕೊಂಡು ನಿತ್ತ ಎಲ್ಲ ಗಡ್ಡೆಯಾಗಿ ಹಂಡಾವರಣ ಪುಂಡಿ ಪಲ್ಯ ಆಗೈತಿ ವರ್ಷ ಕಾಲಕ್ಕೆ. ಅದೇ ರೀತಿ ಅಜಿತ್ ರಾಮೇಶನ್ ಪೌಡ್ರ ಐತಿ. ಅಜಿತ್ ರಾಮೇಶನ್ ಓರಲ್ ಹಾಕ್ಕೊಂಡು ಟಾನಿಕ್ನಾಗ ಮಿಕ್ಸ್ ಮಾಡಿ ಕೆಲವೊಬ್ಬರು ಆರಾಮ ಮಾಡ್ಕೊಂಡರು, ಕೆಲವೊಬ್ರು ಕುರಿನ ಕಳ್ಕೊಂಡರು. ಅದನ್ನು ಯಾವ ರೀತಿ ಆಗೈತೆ ಅನ್ನುವಂಥದ್ದು ಮುಂದಿನ ಒಳಗೆ ನಿಮ್ಗೆ ಅದನ್ನು ತೋರಿಸಿ, ಅಂದ್ರೆ ಪ್ರಾಡಕ್ಟ್ ನನ್ನ ಹತ್ರ ಇಲ್ಲದ ಅದರ ಫೋಟೋ ತೋರಿಸಿ ನಿಮಗೆ ವಿಡಿಯೋ ಮಾಡ್ತಾನೆ. ಇದಿಷ್ಟು ಸದ್ಯಕ್ಕೆ ಅಜಿತ್ ರಾಮೇಶನ್ ಬಗ್ಗೆ, ಈ ವರ್ಷದ ಕುಂಟದ ಬಗ್ಗೆ ನಾನು ನಿಮ್ಮ ಎದುರಿಗೆ ಹಂಚ್ಕೊಂಡೀನಿ. ಅದ್ರ ಬಳಕ ನಿಮಗೆ ಯಾರಿಗಾದ್ರೂ ಈ ವಿಡಿಯೋ ನೋಡಿ ನಿಮ್ಮ ಗಡ್ಡಿ ಕರಗುವಂಥ ಮೆಡಿಷನ್ ಆಗಿರಲಿ, ಗೌಟಿ ಔಷಧಿ ಆಗಿರಲಿ, ಯಾವಾರ ನಿಮಗೆ ಗೊತ್ತಿದ್ರೆ ದಯಮಾಡಿ ನಮಗೆ ತಿಳಿಸ್ರಿ. ನಮ್ಮ ವಾಟ್ಸಪ್ ನಂಬರ್ ಇರ್ತೈತಿ, ಕಾಮೆಂಟ್ ಬಾಕ್ಸ್ ಅಂತ ಹಾಪ್ ಮಾಡೀನಿ. ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿರಿ, ಫೋಟೋ ಪಿಕ್ ಕಳಿಸ್ರಿ. ಇದ್ರೆ ನಿಮಗೆ ಗ್ಯಾರಂಟಿ ಅನಿಸಿದ್ರೆ ಅದನ್ನು ಮತ್ತು ಯೂಟ್ಯೂಬ್ನಾಗ ವಿಡಿಯೋ ಮಾಡಿ ಈ ರೀತಿ ಸಮಸ್ಯೆಗೆ ಒಳಗಾದವ್ರಿಗೆ ಏನೋ ನಿಮಗೆ ಆಗಿದ್ದನ್ನು ನಾವು ಇದ್ರೊಳಗೆ ಹೇಳಿದಪ್ಪ ಅಂದ್ರೆ ಅವ್ರ ಸಮಸ್ಯೆ ಕ್ಲಿಯರ್ ಆದ್ರೆ ಆಗ್ಬೋದು ಅನ್ನೋದು ನನ್ನೊಂದು ಮನವಿ ಐತಿ. ಈ ವಿಡಿಯೋದೊಳಗೆ ಏನಾರು ಅಡೆ ತಡೆ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತು ಮುಂದಿನ ವಿಡಿಯೋದಾಗ ಕ್ಷೇತ್ರ ಸಿಗ್ತಾನೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್. ಹೊಸಬ್ರು ಯಾರು ಬಂದಿದ್ರೆ ಹಂಗೆ ಹೋಗ್ಬೇಡ್ರಿ, ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ರಿ. ನನ್ನ ಚಾನಲ್ನ ವಿಡಿಯೋ ಅಲ್ಲ, ವಿಡಿಯೋಕ್ಕೆ ಲೈಕ್ ಹೊಡೆದವ್ರಿ.